ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಾಮಿ ವಿವೇಕಾನಂದರ ಕ್ರಾಂತಿಕಾರಿ ವಿಚಾರಗಳನ್ನು ಬಹಳಷ್ಟು ಜನರು ಅರ್ಥ ಮಾಡಿಕೊಂಡಿಲ್ಲ. ಅಥವಾ ಅವರು ಎಷ್ಟು ಓದಿದ್ದಾರೆ ಅಂದರೆ ಈ ಪಟ್ಟಭದ್ರರು ಎಷ್ಟು ಕೊಡ್ತಾರೋ ಅಷ್ಟು ವಿಷಯಗಳನ್ನು ಮಾತ್ರ ಅವರು ಓದಿಕೊಂಡಿದ್ದಾರೆ. ಹಾಗಾಗಿ ಸ್ವಾಮಿ ವಿವೇಕಾನಂದರೇ ಹಿಂದೂ ಧರ್ಮದ ಒಬ್ಬ ಅಗ್ರಗಣ್ಯ ನಾಯಕ ಅಂತ ಅವರ ತಿಳುವಳಿಕೆ ಇದೆ. ಸ್ವಾಮಿ ವಿವೇಕಾನಂದರ ಜೀವನದ ಒಂದು 3 ಪ್ರಸಂಗಗಳನ್ನ ನೋಡುವ ಮೂಲಕ ಅವರು ಯಾವ ಧರ್ಮಕ್ಕೆ ಸೇರಿದವರು ಅಂತ ಅನ್ನೋದನ್ನ ನಿಮಗೆ ನೀವೇ ತೀರ್ಮಾನ ಮಾಡ್ರಿ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಕಾಲ್ನಡಿಗೆ ಸ್ವಾಮಿ ವಿವೇಕಾನಂದರ ಮುಖ್ಯವಾದಂಥ ಒಂದು ಯಾತ್ರೆಯಾಗಿತ್ತು. ಅವರು ಕಾಲ್ನಡಿಗೆ ನಡೀತಾ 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 ತಮ್ಮೊಳಗೆ ತಾವು ಅಂತರ್ಯಾತ್ರೆಯನ್ನು ಕೂಡ ಅವರು ಮಾಡಿದಂಥವರು. ಒಂದ್ಸಲ ಅವರು ಆಗ್ರಾದಿಂದ ಪುನಾಕ್ಕೆ ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ಆ ಪುನಾದ ಬೃಂದಾವನ ಸುಮಾರು ಒಂದು ಇನ್ನೊಂದು 4 ಕಿಲೋಮೀಟರ್ ದೂರ ಇರ್ತದೆ. ಆಗ ಅಲ್ಲಿ ಒಬ್ಬ ಗೋಡೆ ಪಕ್ಕದಲ್ಲಿ ಒಬ್ಬ ವ್ಯಕ್ತಿಯೊಬ್ಬ ಕೂತು ಗುಡುಗುಡಿಯನ್ನು ಸೇರ್ತಿರ್ತಾನೆ. ಸಹಜವಾಗಿ ಅವರಿಗೂ ಕೂಡ ಗುಡುಗುಡಿ ಸೇದೋ ಮನಸ್ಸಾಗ್ತದೆ. ಚಿಲುಮೆ ಸೇದೋ ಮನಸ್ಸಾದಾಗ ಸಹಜವಾಗಿ ಆ ವ್ಯಕ್ತಿ ಹತ್ರ ಹೋಗಿ ನನಗೂ ಒಂದು ಗುಡುಗುಡಿಯನ್ನ ಸಿದ್ಧಪಡಿಸಿಕೊಡು ಅಂತ ಹೇಳ್ತಾರೆ. ಆ ವ್ಯಕ್ತಿ ಸಹಜವಾಗಿ ಮಾತಾಡ್ತಾ ಮಾತಾಡ್ತಾ ನಾನೊಬ್ಬ ಜಾಲಗಾರ ಅಂತ ಅನ್ನೋ ಮಾತನ್ನು ಹೇಳ್ತಾನೆ. ಹೇಳಿದ ತಕ್ಷಣ ಸ್ವಾಮಿ ವಿವೇಕಾನಂದರು ಅಲ್ಲಿಂದ ಯಾವುದೇ ಪ್ರತಿಕ್ರಿಯೆ ನೀಡದೆ ಮತ್ತೆ ತಮ್ಮ ಪಯಣವನ್ನು ಮುಂದುವರಿಸ್ತಾರೆ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರ ಹೋಗಿರ್ತಾರೆ. ಆಗ ಮತ್ತೆ ಅವರೆಲ್ಲ ಒಳಗಡೆ ಆಲೋಚನೆ ಮಾಡಕ್ಕೆ ಶುರು ಮಾಡ್ತಾರೆ ಅವರು. ನಾನೊಬ್ಬ ಸನ್ಯಾಸಿ, ಜಾತಿ ಮತ ಪಂಥ ಪಂಗಡ ಇವೆಲ್ಲವುಗಳನ್ನ ಮೀರಿ ಬೆಳಿಬೇಕಾದವನು, ನನ್ನೊಳಗೆ ಆ ವ್ಯಕ್ತಿ ಜಾಲಗಾರ ಅಂದ ತಕ್ಷಣ ಅಲ್ಲಿ ಅದನ್ನು ಬಿಟ್ಟು ವಾಪಸ್ ಬಂದಿಲ್ಲ ಅಂತ ಮನಸ್ಸಿಗೆ ತಮ್ಮೊಳಗೆ ಸಂಕಟ ಆದಂಗಾಗಿ ಮತ್ತೆ ವಾಪಸ್ ಮರಳಿ ಬರ್ತಾರೆ. ಆ ವ್ಯಕ್ತಿ ಹತ್ರ ಹೋಗಿ ಮತ್ತೆ ಆತನ ಪಕ್ಕದಲ್ಲಿ ಕೂತ್ಕೊಂಡು ನನಗೆ ಒಂದು ಗುಡುಗುಡಿಯನ್ನ ತಯಾರು ಮಾಡಿಕೊಡು ಅಂತ ಕೇಳಿ ಆ ಗುಡುಗುಡಿಯನ್ನ ಸೇದಿ ಹೋಗ್ತಾರೆ. ಅಂದ್ರೆ ಅವರಿಗೆ ಮನುಷ್ಯತ್ವ ಮುಖ್ಯ ಆಗಿತ್ತೆ ಹೊರತು ಜಾತಿ ಮುಖ್ಯ ಆಗಿರ್ಲಿಲ್ಲ. ಆದರೆ ಅವರಿಗೆ ಅರಿವಿಲ್ಲದೆ ನಾನು ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಅವರ ತಲೆಯೊಳಗಿತ್ತು. ಈ ಘಟನೆ ಅವರ ಆತ್ಮಾವಲೋಕನ ಮಾಡಿಕೊಳ್ಳುವ ಮೂಲಕ ಅದನ್ನು ಕಿತ್ತಿ ಬಿಸಾಕಲಿಕ್ಕೆ ಸ್ವಾಮಿ ವಿವೇಕಾನಂದರು ಆರಂಭಿಕ ಒಂದು ಹೆಜ್ಜೆಯನ್ನು ಇಟ್ಟರು. ಆಮೇಲೆ ಮತ್ತೊಂದು ಸಂಗತಿ, ವಾರಣಾಸಿಯಿಂದ ಸಾರನಾಥಕ್ಕೆ ದುರ್ಗೆಯ ದರ್ಶನ ಮಾಡಿಕೊಂಡು ಸ್ವಾಮಿ ವಿವೇಕಾನಂದರು ಹೊರಟಿರ್ತಾರೆ. ಅಲ್ಲಿ ಕೋತಿಗಳ ಹಿಂಡು ಇವರನ್ನ ಬೆನ್ನಡ್ತದೆ. ಅವು 7-8 ಫೀಟ್ ಎತ್ತರದ ಕೋತಿಗಳವು. ಇವರಿಗೆ ಮುಂದಕ್ಕೆ ಹೋಗ್ಲಿಕ್ಕೆ ಆಗಕ್ಕೆ ಸಾಗೋದಿಲ್ಲ, ಹಿಂದಕ್ಕೆ ವಾಪಸ್ ಬರೋಕ್ಕೂ ಆಗಲ್ಲ. ಒಂಥರ ಅವು ಇವ್ರನ್ನ ಅಧೈರ್ಯಗೊಳಿಸ್ತವೆ. ಇವರು ಜಂಗಾಬಲವನ್ನೇ ಉಡಿಸಂತಾಗ್ತದೆ. ಆಮೇಲೆ ಅದೇ ಏನೋ ಏನೋ ಗೊತ್ತಿಲ್ಲ, ಒಳಗಡೆಯಿಂದ ಫೇಸ್ ದೆಮ್ ಅಂತ ಅನ್ನುವಂಥ ವಾಕ್ಯ ಕೇಳಿದಂಗೆ ಆಗ್ತದೆ. ಅವುಗಳನ್ನ ಎದುರಿಸುವಂತ ತಮ್ಮೊಳಗಡೆ ತಾವು ಯಾರೋ ಹೇಳಿದಂಗೆ ಆಗ್ತದೆ. ಆ ತಕ್ಷಣವೇ ಅವರು ಆ ಕೋತಿಗೆ ಎದುರಾಗಿ ನಿಂತು ದಿಟ್ಟಿಸಿ ನೋಡಲಿಕ್ಕೆ ಆರಂಭ ಮಾಡ್ತಾರೆ. ಆ ಕೋತಿಗಳೆಲ್ಲ ಒಂದೊಂದಾಗಿ ಒಂದೊಂದಾಗಿ ಸರಿದು ಹೋಗ್ತವೆ.
ಇದರಿಂದ ಸ್ವಾಮಿ ವಿವೇಕಾನಂದ ಒಂದು ದೊಡ್ಡ ಪಾಠವನ್ನು ಕಲಿತಾರೆ. ಜೀವನದಲ್ಲಿ ಕೂಡ ಹಲವಾರು ಕಷ್ಟಗಳು, ನಷ್ಟಗಳು, ತೊಂದರೆಗಳು, ಅವಮಾನಗಳು ಇವೆಲ್ಲ ಇರ್ತಕ್ಕಂಥವೇ. ಇವುಗಳನ್ನು ಗಟ್ಟಿಯಾಗಿ ನಿಂತು ಎದುರಿಸುವ ಮೂಲಕ ಅವನು ಛೇದಿಸಲು ಸಾಧ್ಯ ಅಂತಕ್ಕಂಥದ್ದನ್ನು ಕಂಡುಕೊಳ್ತಾರೆ. ಆ ಮಾತನ್ನ ತಮ್ಮ ಭಾಷಣದಲ್ಲಿ ಹೇಳಿ ಜನರನ್ನ ಉದ್ದೀಪನ ಕೂಡ ಗೊಳಿಸ್ತಾರೆ. ಮತ್ತೊಂದು ಸಂಗತಿನ ನಾವಿಲ್ಲಿ ನೋಡ್ಬೋದಾಗಿದೆ. ಅವರು ಕಾಲ್ನಡಿಗೆಯಲ್ಲಿ ಸಹಜವಾಗಿ ಅಖಂಡಾನಂದರು ಮತ್ತು ಇವರು ಜೊತೆಯಾಗಿ ಹೊರಟಿರ್ತಾರೆ. ಅಲ್ಮೋರಾ ಇನ್ನೊಂದು 3 ಕಿಲೋಮೀಟರ್ ದೂರ ಇರ್ತದೆ. ಆ ಸಂದರ್ಭದಲ್ಲಾಗಲೇ ವಿಪರೀತ ದಣದು ಬಿಟ್ಟಿರ್ತಾರೆ. ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಆಗಲ್ಲ, ಹಸಿವಾಗಿದೆ, ಬಾಯಾರಿಕೆ ಆಗಿದೆ. ಹಸಿವು ಬಾಯಾರಿಕೆಯಿಂದ ನೆಲದ ಮೇಲೆ ಬಿದ್ದು ಬಿಡ್ತಾರೆ. ನೀರನ್ನಾದರೂ ಕುಡಿದ್ರಾಯ್ತು ಅಂತ ಹೊರಟ್ರೆ ಅಲ್ಲಿ ಹತ್ತಿರದಲ್ಲಿ ಒಬ್ಬ ಮುಸಲ್ಮಾನರ ಒಂದು ಕಬರಸ್ಥಾನ ಇರ್ತದೆ. ಆ ಸ್ಮಶಾನವನ್ನು ಕಾಯ್ತಾ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಆತನ ಹೆಸರು ಅಲಿ ಜುಲ್ಫಿಕರ್ ಅಂತ. ಆತ ಸ್ಮಶಾನದ ಕಾವಲುಗಾರ. ಆತ ಬಡವನಾಗಿದ್ದ. ಆತ ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥ ವ್ಯಕ್ತಿ. ಆತನ ಹತ್ರ ಕೊಡ್ಲಿಕ್ಕೆ ಏನು ಇರೋದಿಲ್ಲ. ಇವರು ಹಸಿವಿನಿಂದ ನಿತ್ರಾಣಂಗಿ ಬಳದನ್ನ ನೋಡ್ಲಿಕ್ಕೆ ಆತನಿಗೆ ಆಗಲ್ಲ. ತನ್ನ ಗುಡಿಸಲಿಗೆ ಹೋಗಿ ಒಂದು ಸೌತೆಕಾಯಿಯನ್ನು ತಗೊಂಡು ಬರ್ತಾರೆ. ಆ ತೊಳೆದು ಸ್ವಾಮಿ ವಿವೇಕಾನಂದರ ಕೈಗೆ ಕೊಡ್ತಾರೆ. ಸ್ವಾಮಿ ವಿವೇಕಾನಂದರು ಅದನ್ನು ತಿನ್ನುವಂಥ ಒಂದು ದೈಹಿಕ ಸಾಮರ್ಥ್ಯ ಕೂಡ ಅವರಲ್ಲಿ ಇರೋದಿಲ್ಲ. ತುಂಬ ನಿತ್ರಾಣಗೊಂಡಿರ್ತಾರೆ. ತುಂಬ ನಿತ್ರಾಣಗೊಂಡ ಅವರನ್ನು ನೋಡಿ ಏನು ಮಾಡಬೇಕು ಅಂತ ಆತಕ್ಕೆ ಕೂಡ ತೋಚೋದಿಲ್ಲ. ಆತ ಹೇಳ್ತಾನೆ, ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಇದನ್ನು ನೀನು ತಿಂದು ನನ್ನ ಬಾಯಲ್ಲಿ ಹಾಕುವಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ಮುಸಲ್ಮಾನ ವ್ಯಕ್ತಿ ಏನು ಹೇಳ್ತಾನೆ, ನಾನು ಮುಸಲ್ಮಾನರವರಿದ್ದೇನೆ, ನಾನು ಬಡವನಿದ್ದೇನೆ, ನಾನು ನಿಮ್ಮ ಬಾಯಿಗೆ ಹಾಕಿದ್ದು ತಪ್ಪಾಗ್ತದೆ ಅಂತ ಆತ ವಿನಂತಿ ಮಾಡಿಕೊಂಡಾಗ ಆ ಫಕೀರ ವಿನಂತಿ ಮಾಡಿಕೊಳ್ತಾನೆ. ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನು ಮನುಷ್ಯ, ನೀನು ಮನುಷ್ಯ, ಇದರಲ್ಲಿ ನಮ್ಮಿಬ್ಬರ ನಡುವೆ ಈ ಧರ್ಮದ ಪ್ರಶ್ನೆ ಎಲ್ಲಿ ಬಂತು ಅಂತ ಹೇಳ್ತಾರೆ. ಆಗ ಅದನ್ನು ನುರಿದು ಅವ್ರ ಬಾಯಿಗೆ ಹಾಕ್ತಾನೆ. ಅವರು ಅದನ್ನು ತಿಂದು ಅಲ್ಲಿಂದ ಮುಂದೆ ಹೋಗ್ತಾರೆ. ಸುಮಾರು 7 ವರ್ಷ ಆಗ್ತದೆ. 7 ವರ್ಷ ಆದ ನಂತರ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿನ ತುಂಬ ಪ್ರಸಿದ್ಧಗೊಳ್ತಾರೆ. ಆ ಮೂಲಕ ಎಲ್ಲೆಲ್ಲೂ ಅವರಿಗೆ ಮರ್ಯಾದೆ, ಗೌರವ, ಮೆರವಣಿಗೆ ಇತ್ಯಾದಿಗಳು ನಡೀತದೆ. ಆಗ ಆಕಸ್ಮಿಕವಾಗಿ ಅಲ್ಮೋರಾ ಗ್ರಾಮಕ್ಕೆ ಕೂಡ ಬರ್ತಾರೆ. ಭರ್ಜರಿಯಾಗಿ ಇವ್ರನ್ನ ಸನ್ಮಾನ ಸಮಾರಂಭ ಕೂಡ ಏರ್ಪಡಿಸಿರ್ತಾರೆ. ಮೆರವಣಿಗೆ ಹೋಗುವಾಗ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಆ ಮುಸಲ್ಮಾನ ಬಂದು ನಿಂತಿರ್ತಾನೆ. ಅದನ್ನು ಅವ್ರು ನೋಡ್ತಾರೆ. ನೋಡಿದ ತಕ್ಷಣ ಬಹುಶಃ ವ್ಯಕ್ತಿಗೆ ಅದು ಮರೆತು ಹೋಗಿರ್ತದೆ. ಆದರೆ ಸ್ವಾಮಿ ವಿವೇಕಾನಂದರು ಮರೆಯುವಂಥವರಲ್ಲ. ಆ ವ್ಯಕ್ತಿ ಹತ್ರ ಹೋಗಿ ಮೈದಡವಿ ಪ್ರೀತಿಯಿಂದ ಮಾತಾಡಿ ಆ ಘಟನೆಯನ್ನು ಮತ್ತೆ ನೆನಪಿಸಿ ಆತನಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಬರ್ತಾರೆ. ಅವರ ಕನಸು ಮನಸ್ಸಲ್ಲೂ ಕೂಡ ಜಾತಿ, ಧರ್ಮ, ಮತ, ಪಂಥಗಳನ್ನು ತಲೆಯಲ್ಲಿಟ್ಕೊಂಡು ಕುಳಿತಂಥವರಲ್ಲ ಅವರು. ಅವರು ಇವೆಲ್ಲವುಗಳನ್ನು ಮೀರಿ ಬೆಳೆದಂಥವ್ರು. ಹಾಗಾಗಿ ಅವರು ಮಹಾತ್ಮರಾಗಿ ಬೆಳಗಿದವರು. ಅವರ ಚಿಂತನೆಗಳು, ಅವರ ಆಲೋಚನೆಗಳು ನಮ್ಮ ಬದುಕಿಗೆ ದಾರಿ ದೀಪ ಆಗಬೇಕಾಗಿದೆ. ಯಾರೋ ಪಟ್ಟಭದ್ರರ ಮಾತುಗಳನ್ನು ಇಟ್ಟುಕೊಂಡು ಪರಸ್ಪರರನ್ನು ದ್ವೇಷಿಸ್ತಕ್ಕಂಥ ಈ ಮನೋಭಾವದಿಂದ ನಾವೆಲ್ಲ ಹೊರಗಡೆ ಬರಲೇಬೇಕಾಗಿದೆ. 100 ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ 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 ಅಂತ ಕವಿ ಕುವೆಂಪು ಅವರ ಮಾತಿಗೆ ನಾವೆಲ್ಲ ಸಾಕ್ಷಿ ಆಗಬೇಕಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.